ಒಂದು ಮೂರ್ನಾಲ್ಕು ವಿಷಯಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಹೇಳಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾ ಇದ್ದೀವಿ ಮೊದಲನೇದು ಕಳೆದ ಇಪ್ಪತ್ನಾಲ್ಕು ಗಂಟೆಯಿಂದ ಪ್ರಾರಂಭ ಆಗಿರುವಂಥ ಶಿವರಾಜ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಆ ಇಲಾಖೆಯ ಸಚಿವರು ಸಂಸ್ಕೃತಿಯ ಗಂಧ ಗಾಳಿಯೇ ಗೊತ್ತಿಲ್ಲದೆ ಇರುವ ರೀತಿಯಲ್ಲಿ ಈಗಾಗಲೇ ಗಾಣಿಗರ ಸಮಾಜದ ಸ್ವಾಮೀಜಿಯವರ ಹತ್ರ ಅನುದಾನದ ಬಿಡುಗಡೆಯ ವಿಷಯದಲ್ಲಿ ಕಮಿಷನ್ ಕೇಳಿರುವಂತ ವಿಷಯಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ರಾಜ್ಯದಲ್ಲಿ ಚರ್ಚೆ ಆಗ್ತಿರುವಂತದ್ದು ಅದರಲ್ಲೂ ಮೂರುವರೆ ಕೋಟಿ ರೂಪಾಯಿಯನ್ನ ಬಸವರಾಜ್ ಬೊಮ್ಮಾಯಿ ಸರ್ಕಾರ ನಮ್ಮ ಸರ್ಕಾರ ಬಿಜೆಪಿ ಸರ್ಕಾರ ಇದ್ದಾಗ ವಿಶ್ವ ಗಾಣಿಗರ ಮಠಕ್ಕೆ ಕೊಟ್ಟಿರುವಂತಹ ಅನುದಾನವನ್ನ ಬಿಡುಗಡೆ ಮಾಡಲಿಕ್ಕೆ ಕೆಲಸ ಆಗಿದೆ ಕೆಲಸದ ಹಣ ಬಂದಿಲ್ಲ ಅಂತ ಹೇಳಿ ಸ್ವತಃ ಸ್ವಾಮೀಜಿಯವರು ಹಿಂದೆ ನಮ್ಮ ಪಾರ್ಟಿಯ ಮುಖಂಡರು ಆಗಿದ್ದರು ಈಗ ಸ್ವಾಮೀಜಿ ಸನ್ಯಾಸ ದೀಕ್ಷೆಯನ್ನು ತೆಗೆದುಕೊಂಡ ನಂತರ ಕೋರ್ಟ್ಗೆ ಹೋಗಿ ಕೋರ್ಟಿನ ಮುಖಾಂತರ ಅದನ್ನು ಒಂದೂವರೆ ಕೋಟಿ ರೂಪಾಯಿನ ರಿಲೀಸ್ ಮಾಡಬೇಕು ಅಂತ ಕೋರ್ಟ್ ಆದೇಶವನ್ನು ಇಟ್ಕೊಂಡು ಹೋಗಿ ಮಾತಾಡಿದಂತ ಸಂದರ್ಭದಲ್ಲಿ ಅವರು ಕೇಳಿರುವಂಥ ಕಮಿಷನ್ನಿನ ವ್ಯವಹಾರಕ್ಕೆ ಸಂಬಂಧಪಟ್ಟಂಥ ದೂರುಗಳು ಅಂದರೆ ಒಬ್ಬ ಸಚಿವರು ಒಂದು ಮಠದ ಅನುದಾನಕ್ಕೆ ಅದು ಸರ್ಕಾರ ಇವ್ರದ್ದು ಮೀಸಲಿಟ್ಟಂಥ ದುಡ್ಡು ಅಲ್ಲ ಬೊಮ್ಮಾಯಿ ಸರ್ಕಾರ ಮೀಸಲಿಟ್ಟಂಥ ದುಡ್ಡನ್ನು ಕೊಡಲಿಕ್ಕೆ ರಿಲೀಸ್ ಮಾಡಲಿಕ್ಕೆ ಅವರಿಂದ ಕಮಿಷನ್ ಕೇಳಿರುವಂಥದ್ದನ್ನ ವ್ಯಾಪಕವಾಗಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ನಾಯಕರು ಇವತ್ತು ಖಂಡಿಸುವಂಥದ್ದನ್ನು ನಾವು ಮಾಡ್ತಾ ಇದೀವಿ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಎಲ್ಲ ಮಠ ಮಾನ್ಯಗಳಿಗೆ ಬಜೆಟ್ ಅಲ್ಲಿ ಅನುದಾನವನ್ನು ಮೀಸಲಿಟ್ಟದ್ದಂಥದ್ದು ನಮ್ಮ ಪಾರ್ಟಿ ನಮ್ಮ ಮುಖ್ಯಮಂತ್ರಿಯ ಹೆಗ್ಗಳಿಕೆ ಆದರೆ ಇವತ್ತು ಯಾವುದೇ ಮಠದ ಹಣದ ಏನು ಕೆಲಸದಲ್ಲಿ ಇವತ್ತು ಕಮಿಷನ್ ಕೇಳಿರುವಂಥದ್ದನ್ನ ನಡೆದಿರುವಂಥದ್ದು ಶಿವರಾಜ್ ಅವರು ಯಾವ ಸಚಿವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಸಂಬಂಧಪಟ್ಟಂತ ಸಚಿವರಾಗಿತ್ಕೊಂಡು ಕನ್ನಡದ ಕರ್ನಾಟಕದ ಸಂಸ್ಕೃತಿಯನ್ನು ಎತ್ತಿಡಬೇಕಾದಂಥ ಸಚಿವರು ಇವತ್ತು ಈ ರೀತಿ ಕಮಿಷನ್ ಕೇಳಿ ಅದಕ್ಕೆ ಸಿಗಾಕೊಂಡು ಆದರೂ ಇವತ್ತು ಕಬ ಕ್ಯಾಬಿನೆಟ್ ಸಚಿವರಾಗಿ ಮುಂದುವರಿತಿರುವಂತ ಈ ಸಂದರ್ಭದಲ್ಲಿ ಅವರ ರಾಜೀನಾಮೆಯನ್ನು ಮುಖ್ಯಮಂತ್ರಿಗಳು ಪಡ್ಕೋಬೇಕಾಗಿತ್ತು ಇಷ್ಟೊತ್ತಿಗೆ ಅನ್ನುವಂಥ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇರುವಂಥದ್ದು ನೋಡಿ ಕಳೆದ ಎರಡು ವರ್ಷದಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾಗಿ ಜಿಲ್ಲಾವಾರು ಏನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದೆ ಆ ಇಲಾಖೆಗೆ ಬಿಡುಗಡೆ ಮಾಡಬೇಕಾದಂಥ ಕಲಾ ತಂಡಗಳಿಗೆ ಹಣ ಕೊಡಬೇಕಾದ್ರೆ ಕಲಾವಿದರಿಗೆ ಹಣ ಕೊಡಬೇಕಾದ್ರೆ ನನಗಿರುವ ಮಾಹಿತಿ ಪ್ರಕಾರ ಮೈಸೂರು ನಗರದಲ್ಲಿ ಅರವತ್ನಾಲ್ಕು ಲಕ್ಷ ರೂಪಾಯಿನ ಕಲಾವಿದರಿಗೆ ಕಲಾ ತಂಡಗಳಿಗೆ ಕೊಡಬೇಕಾದ್ರೆ ಇವತ್ತು ಸರ್ಕಾರ ಬಿಡುಗಡೆ ಮಾಡಿರುವ ಹಣ ಕೇವಲ ನಾಲ್ಕು ಲಕ್ಷ ರೂಪಾಯಿ ಅಂದರೆ ಈಗ ನಾವು ಯಾವ್ದಾದ್ರು ಕಾರ್ಯಕ್ರಮದಲ್ಲಿ ಸ್ಪಾನ್ಸರರ್ಸನ್ನು ಹುಡುಕಿ ಅಥವಾ ಕಲಾವಿದರನ್ನ ಕಳಿಸ್ಕೊಡಿ ಅಂತ ಹೇಳಿದ್ರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಮೈಸೂರಿನಂಥ ಕಡೆ ಜಿಲ್ಲೆಯಲ್ಲಿ ಹಣವನ್ನೇ ಅದಕ್ಕೆ ಮೀಸಲಿಟ್ಟದೆ ಇರುವಂಥ ಸಂದರ್ಭದಲ್ಲಿ ಒಬ್ಬ ಸಂಸ್ಕೃತಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಈ ರೀತಿಯ ಹಣಕ್ಕೆ ಬೇಡಿಕೆ ಇಟ್ಟಿರೋದು ಅಂದರೆ ಈ ಸರ್ಕಾರದಲ್ಲಿ ಏನು ಬೇಕಾದರೂ ಮಾಡಿದ್ರು ನಾವು ಬಚಾವಾಗ್ತೀವಿ ಅನ್ನುವಂಥ ಸಂದೇಶವನ್ನು ಕೊಡ್ತಾ ಇದ್ದಾರೆ ವಾಲ್ಮೀಕಿ ಹಗರಣದಿಂದ ಹಿಡಿದು ಅದರಲ್ಲಿ ಭಾರತೀಯ ಜನತಾ ಪಾರ್ಟಿ ಬಿಗಿ ಹಾಕಲಾಗಿ ಹಾಕ್ಲಾಗಿ ಸ್ವತಃ ಮುಖ್ಯಮಂತ್ರಿಗಳು ಮುಜುಗರದ ಅಧಿವೇಶನದಲ್ಲಿ ಮುಜುಗರದಿಂದ ತಪ್ಪಿಸ್ಕೋಬೇಕಾಗತ್ತೆ ಅಂತ ಹೇಳಿ ತಪ್ಪಿಸ್ಕೊಳ್ಳುವಂಥ ತಂತ್ರವಾಗಿ ನಾಗೇಂದ್ರ ಅವರಿಂದ ರಾಜೀನಾಮೆ ಪಡೆದಿದ್ದನ್ನು ಬಿಟ್ಟರೆ ಈ ಸರ್ಕಾರದಲ್ಲಿ ಮಿಕ್ಕಿ ಎಲ್ಲ ಕೆಲಸಗಳು ಅದು ಪೊಲೀಸಿನ ಆತ್ಮಹತ್ಯೆಯಿಂದ ಹಿಡಿದು ಅಧಿಕಾರಿಗಳು ಪತ್ರ ಬರೆಯುವ ತನಕ ನಡೆದಿರುವಂಥ ಅನೇಕ ಪ್ರಕರಣಗಳನ್ನು ನಾವು ಹೋಲಿಕೆ ಮಾಡಿ ನೋಡಿದರೆ ಈ ಸರ್ಕಾರದಲ್ಲಿ ಏನು ಬೇಕಾದರೂ ಮಾಡಿ ಬಚಾಯಿಸ್ಕೋಬಹುದು ಅನ್ನುವಂಥದ್ದು ಮಂತ್ರಿಗಳ ತಲೆಯಲ್ಲಿ ಇದ್ದಂಥ ರೀತಿಯಲ್ಲಿ ಕಾಣ್ತಾ ಇದೆ ಅದಕ್ಕೆ ಒಂದು ತಾಜಾ ಉದಾಹರಣೆ ಸನ್ಮಾನ್ಯ ಶಿವರಾಜ್ ತಂಗಡಿ ಅವರದು ಅಂತ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೀನಿ ಹಾಗೆ ಎರಡನೇ ಪ್ರಕರಣ ಈಗಾಗಲೇ ನಮಗೆ ಗೊತ್ತಿರುವಂಗೆ ಸರ್ಕಾರದ ವಿರುದ್ಧ ಅನೇಕ ಶಾಸಕರು ಮತ್ತು ಮಂತ್ರಿಗಳು ಅಸಮಾಧಾನವನ್ನು ಹೊರಗಾಗ್ತಿರೋದನ್ನು ನಾವು ನೋಡ್ತಾ ಇದ್ದೀವಿ ಅದು ರಾಜಣ್ಣ ಅವರ ಪ್ರಕರಣ ಸಹಕಾರ ಸಚಿವ ರಾಜಣ್ಣ ಅವರ ಪ್ರಕರಣದಿಂದ ಹಿಡಿದು ಅನಿಟ್ರಾಪಿನ ಪ್ರಕರಣದಿಂದ ಹಿಡಿದು ನಿನ್ನೆಯ ಲೇಟೆಸ್ಟ್ ಬಸವರಾಜ ರಾಯರೆಡ್ಡಿಯವರು ಮಾತನಾಡಿರುವಂಥ ತನಕ ಅನೇಕ ಶಾಸಕರುಗಳು ಸರ್ಕಾರದ ಮೇಲೆ ಮುಗಿಬೀಳ್ತಾ ಇದ್ದಾರೆ ಅನುದಾನ ಇಲ್ಲ ಈಗ ಡಿ ಬಿ ಟಿ ಮುಖಾಂತರ ನೇರ ಹಣವನ್ನು ನಾವು ಪಡಿತರದ್ದು ಮತ್ತೊಂದು ಮಗದೊಂದು ಹಣವನ್ನು ಹಾಕ್ತಾ ಇದ್ದೀವಿ ಅಂತ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೇಳ್ಕೊತಾ ಇದ್ದಾರೆ ಆದರೆ ಶಾಸಕ ಎಡ್ಗುದಿ ಪೂಜೆ ಮಾಡ್ದ ಶಾಸಕರ ಏನು ಕರ್ತವ್ಯ ಅನ್ನುವಂಥದ್ದನ್ನ ಜನ ಇವತ್ತು ಪ್ರಶ್ನೆ ಮಾಡ್ತಿದ್ದಾರೆ ಅದಕ್ಕೆ ಉತ್ತರ ಸಿಗ್ತಾ ಇಲ್ಲ ಶಾಸಕರುಗಳ ಹತ್ರ ಡಿ ಬಿ ಟಿ ಮುಖಾಂತರ ಕೊಟ್ಟಿದ್ದಾರೆ ಅಂದ್ರೆ ಅದು ನಿನ್ನ ಪಾತ್ರ ಏನು ಅದರಲ್ಲಿ ಶಾಸಕರ ಪಾತ್ರ ಏನು ಅಧಿಕಾರಿಗಳು ಬಿ ಪಿ ಎಲ್ ಕಾರ್ಡ್ ನೋಡಿರ್ತಾರೆ ಸ್ಯಾಂಕ್ಷನ್ ಮಾಡಿರ್ತಾರೆ ಸರ್ಕಾರ ನೇರ ಹಣ ಪಾವತಿ ಮಾಡ್ತಿದೆ ಆದರೆ ಒಬ್ಬ ಎಮ್ ಎಲ್ ಎ ಆಗಿ ನಮ್ಮ ನಮ್ಮೂರಿಗೆ ಏನು ತಂದಿದೆಯಾ ಶಾಲೆ ತಂದಿದೆಯಾ ರಸ್ತೆ ತಂದಿದೆಯಾ ಚರಂಡಿ ಕ್ಲೀನ್ ಮಾಡ್ತೀನಿ ಅಂತ ಕೇಳಿದ್ರೆ ಶಾಸಕರ ಹತ್ರ ಉತ್ತರ ಸಿಗ್ತಾ ಇಲ್ಲ ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಶಾಸಕರಲ್ಲಿ ಅಸಮಾಧಾನ ಬುಗಿಲಿತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ ಅದರಲ್ಲೂ ಬಸವರಾಜರಾಯರೆ ರೆಡ್ಡಿ ಅವರು ಅವರು ಇಲ್ಲ ಅನ್ನ ಬೇಕಾ ಇಲ್ಲ ಅಭಿವೃದ್ಧಿ ಬೇಕಾ ರಸ್ತೆ ಬೇಕಾ ಅಂತ ಕೇಳ್ತಾರೆ ಅಂದರೆ ಎರಡೂ ಬೇಕು ಅಂತ ಜನ ಬಯಸ್ತಾ ಇರೋದು ರಸ್ತೆನೂ ಕೊಡಬೇಕು ಜನಗಳಿಗೆ ಸೌಲಭ್ಯನೂ ಕೊಡಬೇಕು ಅನ್ನಭಾಗ್ಯ ಕೊಡ್ತೀನಿ ಅಂತ ಹೇಳಿ ಈಗ ಅನ್ನಭಾಗ್ಯ ಬೇಡವಾ ಹಂಗಾರೆ ರಸ್ತೆ ಕೊಡ್ತೀನಿ ಅಂತ ಹೇಳಿದ್ರೆ ಎರಡನ್ನೂ ಮಾಡಬೇಕು ಅಂತ ಈ ಸರ್ಕಾರವನ್ನ ಜನ ಆಯ್ಕೆ ಮಾಡಿರೋದು ನೂರ್ ನಲ್ವತ್ತು ಜನ ಶಾಸಕರನ್ನ ನಿಮಗೆ ಕೊಟ್ಟಿರೋದು ಯಾಕೆ ಕಾಂಗ್ರೆಸ್ಗೆ ಅಂದರೆ ನೀವು ಅನ್ನಭಾಗ್ಯನೂ ಕೊಡ್ತೀರಿ ಅಭಿವೃದ್ಧಿನೂ ಮಾಡ್ತೀನಿ ಅಂತ ಅಂದ್ಕೊಂಡು ಜನ ಓಟ್ ಕೊಟ್ಟಿದ್ದಾರೆ ಇವೆರಡರಲ್ಲಿ ಆದರೂ ಒಂದು ಕೇಳಿ ಅಂತೇಳಿದರೆ ನಿಮ್ಮನ್ನು ಆವತ್ತು ಜನ ತೀರ್ಮಾನ ಮಾಡ್ತಾ ಇದ್ದಾರೆ ಸೀಟ್ ಕೊಡಬೇಕಾಗತ್ತೆ ನಿಮಗೆ ಅಂತ ಕೊಟ್ಟಿರುವ ಕಾರಣಕ್ಕೆ ಅದು ಬಿ ಆರ್ ಪಾಟೀಲ್ ಇರ್ಬೋದು ರಾಜು ಕಾಗೆ ಇರ್ಬೋದು ಯಾವುದೇ ಮಂತ್ರಿಗಳು ಶಾಸಕರುಗಳು ಮಾತನಾಡ್ತಿರೋದನ್ನು ನೋಡಿದ್ರೆ ಈ ಸರ್ಕಾರದ ವಿರುದ್ಧ ಅಸಮಾಧಾನ ಇದೆ ಬರುವಂಥ ನವಂಬರ್ ತಿಂಗಳ ಒಳಗೆ ಏನು ಸ್ಫೋಟಗೊಳ್ಳುತ್ತೆ ಸ್ಫೋಟಗೊಳ್ಳುತ್ತೆ ಅಂತ ಏನು ಹೇಳಿಕೆಗಳು ಬರ್ತಾ ಇದೆ ಆ ನಿಟ್ಟಿನಲ್ಲಿ ಈ ಸರ್ಕಾರದ ಅಭಿವೃದ್ಧಿ ವಿಷಯದಲ್ಲಿ ಭಾಳ ಹಿಂದೆ ಇದ್ದಾರೆ ಅಭಿವೃದ್ಧಿನೇ ಬೇಕು ಅನ್ನುವಂಥದ್ದು ಶಾಸಕರಿಗೆ ಈಗ ಮನದಟ್ಟಾಗಿದೆ ಆಗಿದೆ ಅನ್ನೋದನ್ನು ಈ ನಾವು ಗಮನಿಸಬೇಕಾದಂಥ ಅಂಶ ಅಂತ ಅನಿಸುತ್ತೆ ಬಂಧುಗಳೇ ಅನ್ನಭಾಗ್ಯ ಕೊಟ್ಟರು ಇವತ್ತಿಂದ ಲಾರಿಯವರು ಸ್ಟ್ರೈಕ್ ಮಾಡ್ತಿದ್ದಾರೆ ನಾಲ್ಕು ಸಾವಿರ ಲಾರಿಗಳು ಕರ್ನಾಟಕ ರಾಜ್ಯದಲ್ಲಿ ಇವತ್ತಿಂದ ನೀವು ಸಾಗಣೆಯನ್ನು ನಿಲ್ಲಿಸ್ತೀವಿ ಅಂತ ಹೇಳಿದ್ದಾರೆ ಅನ್ನಭಾಗ್ಯದ ಅನ್ನವನ್ನು ತೆಗೆ ಅಕ್ಕಿಯನ್ನು ತೆಗೆದುಕೊಂಡು ಹೋಗ್ತಾ ಇದ್ದಂಥ ಲಾರಿಗಳ ಇವತ್ತು ಕುಟುಂಬಗಳಿಗೆ ಅನ್ನಭಾಗ್ಯ ಇದ್ದಂಗೆ ಇದ್ದಂಗಾಗಿದೆ ಇನ್ನೂರ ನಲ್ವತ್ತಾರು ಕೋಟಿನೋ ಇನ್ನೂರೈವತ್ತು ಕೋಟಿನೋ ಬಾಕಿ ಇದೆ ಬಾಕಿ ಇರೋದ್ರಲ್ಲಿ ಒಂದು ಲಾರಿಯ ಕುಟುಂಬ ಅಂದರೆ ಇವತ್ತು ಲಾರಿ ಮಾಲೀಕ ಲಾರಿ ಡ್ರೈವರು ಲಾರಿ ಕ್ಲೀನರು ಲೋಡರ್ಸು ಎಲ್ಲವೂ ತೆಗೆದುಕೊಂಡಾಗ ಇಷ್ಟು ಜನದ ಕುಟುಂಬವನ್ನ ನೀ ಬೀದಿಗೆ ಹಂಗಾದ್ರೆ ಇನ್ನೂ ನಲ್ವತ್ತಾರು ಕೋಟಿ ಹಣವನ್ನ ಕೊಡಬೇಕಾಗಿದ್ರೆ ಲಾರಿ ಕೊಡಬೇಕಾಗಿದ್ರೆ ಹಣವನ್ನ ನಿಲ್ಸಿದೀರ ನೀವು ಅನ್ನೋದಾದ್ರೆ ಅದರ ಅರ್ಥ ಏನು ಅನ್ನಭಾಗ್ಯವನ್ನ ಕೊಡುವ ನೆಪದಲ್ಲಿ ಈ ಶ್ರಮಿಕ ವರ್ಗದ ಅನ್ನವನ್ನ ಕಿತ್ಕೊಂಡಿದ್ದೀರಾ ಅನ್ನುವಂತ ಗಂಭೀರವಾದಂತ ಆರೋಪವನ್ನ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ ನಾನು ಈ ಸಂದರ್ಭದಲ್ಲಿ ಇವಾಗಲೂ ಹೇಳಿದ್ದಾರೆ ಲಾರಿ ಅಸೋಸಿಯೇಷನ್ ಅಧ್ಯಕ್ಷರು ಇವತ್ತು ಸರ್ಕಾರದ ವಿರುದ್ಧ ದಾಳಿ ಮಾಡಿರೋದನ್ನ ಮಾತಿನ ದಾಳಿ ಮಾಡಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ ಅಂದ್ರೆ ನಾವು ಹೇಳ್ತಾನೆ ಇರ್ತೀವಿ ದಿವಾಳಿ ಆಗ್ತಾ ಇದೆ ಹಣಕಾಸಿನ ವ್ಯವಸ್ಥೆ ಇಲ್ಲ ನಿಮ್ಮ ಹತ್ರ ಆಗ ಹೇಳಿದಾಗೆಲ್ಲ ಇಲ್ಲ ಸರ್ಕಾರ ನಮ್ಮ ಹತ್ರ ದುಡ್ಡು ಇದೆ ಅಂತ ಹೇಳಿದಾರೆ ಈ ರೀತಿಯಲ್ಲಿ ಚಸ್ಕಾಮಿಗೆ ದುಡ್ಡು ಬಾಕಿ ಇಟ್ಕೊಂಡಿದ್ದಾರೆ ಗ್ಯಾರಂಟಿ ಯೋಜನೆ ಕೆ ಎಸ್ ಆರ್ ಟಿ ಸಿ ಗೆ ಬ್ಯಾಲೆನ್ಸ್ ಇಟ್ಕೊಂಡಿದ್ದಾರೆ ದುಡ್ಡಿನ ಗ್ಯಾರಂಟಿ ಯೋಜನೆದು ಈಗ ಮೂರನೇದು ನಮ್ಮ ಗಮನಕ್ಕೆ ಸರ್ಕಾರದ ಹಣವೇ ಕೊಟ್ಟಿಲ್ಲ ಅಂತ ಗೊತ್ತಾಗ್ತಿರುವಂಥದ್ದು ಲಾರಿಯ ಸಾಗಾಣಿಕೆಯ ವಿಷಯದಲ್ಲಿ ತಕ್ಷಣವೇ ಬಲಿ ಅದಕ್ಕೆ ಬಿಡುಗಡೆ ಮಾಡಬೇಕು ಆ ಕುಟುಂಬದವರ ಏನು ಸಂತ್ರಸ್ತರು ಯಾರಿದ್ದಾರೆ ಅವರ ನೆರವಿಗೂ ಈಗ ಸರ್ಕಾರ ಧಾವಿಸ್ಬೇಕು ಅನ್ನುವಂಥ ಆಗ್ರಹವನ್ನು ಈಗ ಮಾಡ್ತಾ ಇದ್ದೀನಿ ಬಂಧುಗಳ ಇನ್ನೀಗಾಗಲೇ ನಮಗೆ ಗೊತ್ತಿದೆ ಅನುದಾನದ ವಿಷಯದಲ್ಲಿ ಸರ್ಕಾರ ತಾರತಮ್ಯ ಮಾಡ್ತಿದೆ ಅನ್ನುವಂಥದ್ದು ನೋಡಿ ಸನ್ಮಾನ್ಯ ನಮ್ಮ ಪ್ರಿಯಾಂಕಾ ಖರ್ಗೆ ಅವರು ಒಂದು ಆದೇಶದ ಪ್ರತಿಯನ್ನು ಹೊರಡಿಸಿದ್ದಾರೆ ಬಂಧುಗಳೇ ಇದರಲ್ಲಿ ಗ್ರಾಮೀಣ ಪಥದ ರಸ್ತೆಗಳ ಅಭಿವೃದ್ಧಿಗಾಗಿ ಇಡೀ ರಾಜ್ಯದಲ್ಲಿ ನಾವು ಮೂರು ಸಾವಿರ ಚಿಲ್ಲರೆ ಹಣವನ್ನು ಏಳು ಸಾವಿರದ ನೂರ ನಲವತ್ತು ಕಿಲೋಮೀಟರ್ ಉದ್ದದ ಗ್ರಾಮೀಣ ರಸ್ತೆಗಳು ಬಾಹ್ಯ ನೆರವು ಮೂರು ಸಾವಿರದ ಆರ್ನೂರ ಮೂವತ್ತ್ ಮೂರು ಕೋಟಿ ಜೊತೆಗೆ ರಾಜ್ಯದ ಪಾಲ್ ಸಾವಿರದ ಐನೂರ ಐವತ್ತೇಳು ಕೋಟಿ ಅಂತ ಹೇಳಿ ಒಟ್ಟು ಅದನ್ನು ಏಳು ಸಾವಿರದ ನೂರ ಹತ್ತು ಕಿಲೋಮೀಟರ್ ಉದ್ದದ ರಸ್ತೆಗಳ ಅಭಿವೃದ್ಧಿಗಾಗಿ ಅಂತೇಳಿ ಒಂದು ಆದೇಶವನ್ನು ಹೊರಡಿಸಿದ್ದಾರೆ ಇದರಲ್ಲಿ ಆಶ್ಚರ್ಯ ಆಗೋದೇನು ಅಂದರೆ ಬೆಂಗಳೂರು ನಗರವನ್ನು ಹೊರತುಪಡಿಸಿದ್ರೆ ಇಡೀ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಕೃಷ್ಣರಾಜ ಕ್ಷೇತ್ರದಲ್ಲಿ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಇದು ಅರ್ಬನ್ ಕಾನ್ಸ್ಟಿಟ್ಯೂನ್ಸಿ ಅಂತ ತೋರಿಸಿ ನಮಗೆ ನೀಡಬೇಕಾದಂತ ಅನುದಾನವನ್ನು ಸೊನ್ನೆ ಸೊನ್ನೆ ಅಂತ ಈ ಒಂದು ಪತ್ರದಲ್ಲಿ ಬಿಡುಗಡೆಯನ್ನು ಮಾಡಿದ್ದಾರೆ ನಮ್ಮ ಪಕ್ಕದ ಮೈಸೂರಿನ ಚಾಮರಾಜ ಕ್ಷೇತ್ರಕ್ಕೆ ಇಪ್ಪತ್ತೊಂದು ಕೋಟಿ ಬಿಡುಗಡೆ ಮಾಡಿದರೆ ನರಸಿಂಹರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಇಪ್ಪತ್ತೊಂದು ಕೋಟಿ ಬಿಡುಗಡೆ ಮಾಡ್ತಾರೆ ಆದರೆ ಅದೇ ಮೈಸೂರಿನ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಝೀರೋ ಝೀರೋ ಅನುದಾನವನ್ನು ಬಿಡುಗಡೆ ಮಾಡುವ ಮುಖಾಂತರ ಇವತ್ತು ತಾರತಮ್ಯವನ್ನು ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರು ಮಾಡಿದ್ದಾರೆ ಅನ್ನೋದು ಈ ಒಂದು ಪತ್ರದಲ್ಲಿ ಗೊತ್ತಾಗ್ತಾ ಇದೆ ನಮಗೆ ಇಡೀ ರಾಜ್ಯದಲ್ಲಿ ಯಾರು ಅರ್ಬನ್ ಕಾನ್ಸ್ಟಿಟ್ಯೂಯೆನ್ಸಿ ಅಂತ ಡಿಕ್ಲೇರ್ ಮಾಡಿದ್ದು ಅರ್ಬನ್ ಹಂಡ್ರೆಡ್ ಪರ್ಸೆಂಟ್ ಕಾನ್ಸ್ಟಿಟ್ಯುವೆನ್ಸಿ ಅಂತ ಏನು ಡಿ ಸಿ ಅವರು ಹೇಳಿದಾರಾ ಮೈಸೂರು ಮಹಾನಗರ ಪಾಲಿಕೆ ಕಮಿಷನರು ಘೋಷಣೆ ಮಾಡಿ ದುಡ್ಡು ಬೇಡ ಅಂತ ಹೇಳಿದಾರ ನಮ್ಮ ಕಾನ್ಸ್ಟ್ಯೂನ್ಸಿಗೆ ದುಡ್ಡನ್ನ ಕೊಡದೆ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅನ್ನುವಂಥ ರೀತಿಯಲ್ಲಿ ನಾಡ್ತಾ ಇರುವಂತ ಪ್ರಿಯಾಂಕಾ ಖರ್ಗೆ ಅವರ ಈ ಒಂದು ಆದೇಶದ ಪ್ರತಿಯ ವಿರುದ್ಧ ನಾನೀಗಾಗಲೇ ಮುಖ್ಯ ಕಾರ್ಯದರ್ಶಿಯವರಿಗೆ ಮುಖ್ಯಮಂತ್ರಿಗಳಿಗೆ ಸ್ವತಃ ಉಪ ಮುಖ್ಯಮಂತ್ರಿಗಳಿಗೆ ಎಲ್ರಿಗೂ ಪತ್ರ ಬರೆದು ನನ್ನ ಕ್ಷೇತ್ರದ ತಾರತಮ್ಯ ನಡೀತಾ ಇದೆ ನೀವು ಇದನ್ನು ಉದ್ದೇಶ ಪೂರ್ವಕವಾಗಿ ಹಣ ಬಿಡುಗಡೆಯನ್ನು ಮಾಡಿಲ್ಲ ನಗರ ಪ್ರದೇಶದ ಅನೇಕ ವಿಧಾನಸಭಾ ಕ್ಷೇತ್ರಗಳಿಗೆ ಹಣ ಬಿಡುಗಡೆ ಮಾಡಿರೋದು ಇದ್ರಲ್ಲಿ ಗೊತ್ತಾಗ್ತಿದೆ ನಮಗೆ ಆದರೆ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರಕ್ಕೆ ನಾವು ಮೂಡಾದ ವಿಷಯವನ್ನು ತೆಗೆದ್ವಿ ಅನ್ನುವ ಕಾರಣಕ್ಕೆ ನಾವು ಸರ್ಕಾರದ ಸಚಿವರ ವಿರುದ್ಧ ಮಾತಾಡ್ತೀವಿ ಅನ್ನುವ ಕಾರಣಕ್ಕೆ ಸರ್ಕಾರದ ಕಣ್ತರಿಸುವಂಥ ಅನೇಕ ವಿಷಯಗಳನ್ನು ಹೇಳ್ತೀವಿ ಅನ್ನುವ ಕಾರಣಕ್ಕೆ ಏನೋ ಗೊತ್ತಿಲ್ಲ ನಮ್ಗೆ ಝೀರೋ ಝೀರೋ ಅನುದಾನವನ್ನು ಕೊಟ್ಟಿರುವಂತ ಈ ಒಂದು ಪಂಚಾಯತ್ ರಾಜ್ ಇಲಾಖೆ ಗ್ರಾಮೀಣ ವೃದ್ಧಿ ಮತ್ತೆ ಪಂಚಾಯತ್ ರಾಜ್ ಇಲಾಖೆಯ ವಿರುದ್ಧ ಆ ಒಂದು ಸಚಿವರ ವಿರುದ್ಧನೂ ನಾವು ತಾರತಮ್ಯದ ಏನು ಆರೋಪವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ ಅಂದ್ರೆ ಸರ್ಕಾರ ಇದೇ ರೀತಿ ನಡ್ಕೋತಾ ಇದೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ನಮ್ಮ ಸರ್ಕಾರ ಬರೋಕ್ಕೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಎಸ್ ಎಫ್ ಸಿ ಗ್ರಾಂಟನ್ನು ನಲವತ್ತೈದು ಕೋಟಿ ರೂಪಾಯಿನ ಇಟ್ಟಂಥ ಹಣವನ್ನು ಬೇರೆ ಕ್ಷೇತ್ರಕ್ಕೆ ವರ್ಗಾವಣೆ ಮಾಡಿದ್ದನ್ನು ನಾನು ಪ್ರಶ್ನಿಸಿ ವಿಧಾನಸಭೆಯಲ್ಲಿ ಮಾತಾಡಿದ್ದನ್ನು ತಮ್ಮ ಗಮನಕ್ಕೆ ಮತ್ತೊಮ್ಮೆ ನೆನಪಿಸ್ತಾ ಇದ್ದೀನಿ ಇದು ಎರಡನೇ ಬಾರಿಗೆ ಈ ರೀತಿಯಲ್ಲಿ ಅನುದಾನದ ತಾರತಮ್ಯ ಅನುದಾನದಲ್ಲಿ ತಾರತಮ್ಯ ಹಾಗೆ ಸರ್ಕಾರದ ವಿರುದ್ಧ ಶಾಸಕರ ಅಸಮಾಧಾನ ಮೈಸೂರಿನಂತೂ ಮುಂದಿನ ತಿಂಗಳು ಇನ್ನೇನು ದಸರಾದ ಪ್ರಾರಂಭ ಸೆಪ್ಟೆಂಬರಲ್ಲಿ ನಡಿಬೇಕು ಆದರೆ ಈ ಸಂದರ್ಭದಲ್ಲಿ ಮೈಸೂರಿನ ರಸ್ತೆಗಳು ಏನು ಗುಂಡಿಮಯ ಆಗಿರುವಂಥದ್ದು ಈಗ ಹತ್ತೊಂಬತ್ತನೇ ತಾರೀಕೇನು ಅನೇಕ ಪ್ರಾಜೆಕ್ಟ್ಗಳಿಗೆ ಉದ್ಘಾಟನೆ ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ಮೈಸೂರಲ್ಲಿ ಮಾಡ್ತಾ ಇದ್ದಾನೆ ಅನ್ನುವಂಥದ್ದು ಸುಳಿವು ಸಿಗ್ತಾ ಇರುವಂಥ ಸಂದರ್ಭದಲ್ಲಿ ನೀವು ಇನ್ಯಾವ ಪ್ರಾಜೆಕ್ಟ್ ಮಾಡ್ತೀರೋ ಬಿಡ್ತೀರೋ ಮೈಸೂರಿನ ಏನು ಗುಂಡಿ ಮುಕ್ತವಾಗಿ ಮಾಡಿಕೊಡ್ಬೇಕು ಅನ್ನುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದೀನಿ ಭಾಳ ವಿಚಿತ್ರ ಅಂದರೆ ಯು ಜಿ ಡಿಗೆ ಕೆಲಸ ಕೊಡ್ತಾ ಇದ್ದಾರೆ ಯು ಜಿ ಡಿ ನಾವು ಬ್ಲಾಕ್ ಆಗಿದೆ ನಾವು ಸಾರ್ವಜನಿಕವಾಗಿ ಏನು ಜನತಾ ದರ್ಶನಕ್ಕೆ ಹೋದಂಥ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ಪಾದಯಾತ್ರೆ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಯು ಜಿ ಡಿಗೆ ಕೊಡ್ತಾ ಇದ್ದಾರೆ ಆದರೆ ಯು ಜಿ ಡಿ ಕಟ್ ಮಾಡಿದ ನಂತರ ರಸ್ತೆಯ ರೆಸ್ಟೋರೇಷನ್ಗೆ ಗೆ ಹಣ ಇಲ್ಲ ಅಂತೇಳಿ ಮೈಸೂರಿನ ನನ್ನ ಕ್ಷೇತ್ರದಂತೂ ಹಣವನ್ನು ನಿರಾಕರಣೆ ಮಾಡಿರುವಂಥ ಕಮಿಷನರ್ ಸರ್ ಹಣವೇ ಇಲ್ಲ ನಮ್ಮ ಹತ್ರ ಯು ಜಿ ಡಿ ಮಾತ್ರ ಕೊಡ್ತಾ ಇದ್ದೀನಿ ರೋಡ್ ಕೊಡೋಕೆ ಹಣ ಇಲ್ಲ ಅಂತಂದ್ರೆ ಈ ರೀತಿಯ ದುಸ್ಥಿತಿಗೆ ಮೈಸೂರು ಮಹಾನಗರ ಪಾಲಿಕೆ ತಲುಪಿದೆ ಇದನ್ನು ನಾವು ಎಷ್ಟು ಸಲ ಬೇಳ್ಕೊಂಡ್ರು ಕೊನೆಗೆ ಹೋದ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಮುಖ್ಯ ಕಾರ್ಯದರ್ಶಿಯವ್ರಿಗೆ ಪತ್ರ ಬರೆದು ನಮ್ಮ ಕ್ಷೇತ್ರದಲ್ಲಿ ಯು ಜಿ ಡಿ ಕೆಲಸದ ನಂತರ ರಸ್ತೆಗಳೇ ಆಗಿಲ್ಲ ಹೇಳಿ ಪತ್ರ ಬರೆದ ನಂತರ ಐದು ರಸ್ತೆಗಳಿಗೆ ಈಗ ನಮಗೆ ಏನು ಸ್ಯಾಂಕ್ಷನನ್ನು ಕೊಟ್ಟಿರುವಂಥದ್ದು ಈಗ ನೋಡಿದ್ರೆ ಮೈಸೂರು ಈ ಮಳೆ ಎಲ್ಲ ಕಾರಣಕ್ಕೆ ಗುಂಡಿಗಳು ಬಿದ್ದಿದೆ ಗುಂಡಿಗಳಿಗೆ ಅನುದಾನವನ್ನು ಕೊಟ್ಟು ತಕ್ಷಣವೇ ಗುಂಡಿಗಳನ್ನು ಮುಚ್ಚಿಸ್ಬೇಕು ಯಾವುದಕ್ಕೆ ಪ್ರಯಾರಿಟಿ ಮೇಲೆ ಕೆಲಸವನ್ನು ಕೊಡಬೇಕಾಗಿತ್ತು ಆ ರೀತಿ ಕೊಡಬೇಕು ಅನ್ನುವಂಥ ಆಗ್ರಹವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೀನಿ ಇಪ್ಪತ್ತೊಂದು ಕೋಟಿ ಆಲ್ಮೋಸ್ಟ್ ಎಲ್ರಿಗೂ ಇಪ್ಪತ್ತು ಇಪ್ಪತ್ತೊಂದು ನಿಮ್ಮ ಪತ್ರ ಕೊಡ್ತೀನಿ ಈಗ ಇಪ್ಪತ್ತು ಇಪ್ಪತ್ತೊಂದು ಅಂದರೆ ಗ್ರಾಮೀಣ ಪಥದ ರಸ್ತೆಗಳು ಅನ್ನೋದು ಚಾಮುಂಡೇಶ್ವರಿಯಲ್ಲಿ ಗ್ರಾಮೀಣ ರಸ್ತೆಗಳು ಹೆಚ್ಚಿರುವ ಕಾರಣಕ್ಕೆ ಕೊಟ್ಟಿದ್ದಾರೆ ವಿಶೇಷ ಅಂತ ಹೇಳಿದ್ರೆ ಮೈಸೂರು ನಗರದಲ್ಲಿ ಇರುವ ಮೂರು ಕಾನ್ಸ್ಟಿಟ್ಯುವೆನ್ಸಿಲಿ ಚಾಮರಾಜ ಮತ್ತು ಕೃಷ್ಣರಾಜ ಇವತ್ತು ನರಸಿಂಹರಾಜಾಗೆ ಕೊಟ್ಟು ಕೃಷ್ಣರಾಜಾಗೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಅರ್ಬನ್ ಕಾನ್ಸ್ಟಿಟ್ಯೆನ್ಸಿ ಅಂತ ಜೀರೋ ಜೀರೋ ಅನುದಾನವನ್ನು ಮಾಡಿರೋದನ್ನು ನಾನು ಪ್ರಶ್ನೆ ಮಾಡ್ತಿದ್ದೀನಿ ನೀವು ಎಷ್ಟಾದ್ರೂ ಕೊಟ್ಕೊಳ್ಳಿ ಆದರೆ ನಮ್ಮ ಕಾನ್ಸ್ಟಿಟ್ಯುವೆನ್ಸಿಗೆ ಝೀರೋ ಝೀರೋ ಅನುದಾನ ನೋಡಿ ಇಲ್ಲಿ ಮೈಸೂರಿನಲ್ಲಿ ಚಾಮರಾಜ ಎಪ್ಪತ್ತು ಕಿಲೋಮೀಟ್ರ್ ಇಪ್ಪತ್ತೊಂದು ಕೋಟಿ ಎಂಬತ್ತೇಳು ಲಕ್ಷ ಕೊಟ್ಟಿದ್ದಾರೆ ಚಾಮುಂಡೇಶ್ವರಿಗೆ ಹದಿನಾರು ಕೋಟಿ ನಾಲ್ಕು ಲಕ್ಷ ಕೊಟ್ಟಿದ್ದಾರೆ ಹಾಗೆ ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದಂಗೆ ಇಪ್ಪತ್ತೊಂದು ಕೋಟಿ ಎಂಬತ್ತೇಳು ಲಕ್ಷ ಕೊಟ್ಟಿದ್ದಾರೆ ಮೈಸೂರು ಕೃಷ್ಣ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಅರ್ಬನ್ ಕಾನ್ಸ್ಟಿಟ್ಯೂನ್ಸಿ ಅಂತ ಮಾರ್ಕ್ ಮಾಡಿ ಝೀರೋ ಝೀರೋ ಅನುದಾನವನ್ನು ತೋರಿಸಿದ್ದಾರೆ ಅಂದರೆ ಚಾಮುಂಡೇಶ್ವರಿ ಗ್ರಾಮೀಣ ಭಾಗಗಳು ಜಾಸ್ತಿ ಇದ್ರು ಅದು ಬರೀ ಹದಿನಾರು ಕೋಟಿ ಮೈಸೂರಿನ ಎರಡು ಕಾಂಗ್ರೆಸ್ಸಿನ ಶಾಸಕರಿರುವ ಕಡೆಗೆ ಇಪ್ಪತ್ತೊಂದು ಇಪ್ಪತ್ತೊಂದು ಕೋಟಿ ಇದು ತಾರತಮ್ಯ ಅಲ್ವಾ ಹಾಗಾಗಿ ನೀವು ನಿಮ್ಮ ಶಾಸಕರಿಗೆ ಅನುದಾನ ಕೊಡೋದು ಒಂದು ಹತ್ತು ಸಾವಿರ ಕೋಟಿ ಎಕ್ಸ್ಟ್ರಾ ಕೊಡೋದು ಸಹಜವಾಗಿ ಎಲ್ಲ ಸರ್ಕಾರನು ಮಾಡುತ್ತೆ ಮಾಡಿರಲಿ ಅದು ಸಮ ಅದಕ್ಕೆ ಬೇಜಾರಿಲ್ಲ ನಮ್ಮ ಕ್ಷೇತ್ರವನ್ನು ನೀವು ಯಾಕೆ ಕಡೆಗಣಿಸ್ತಾ ಇದ್ದೀರಾ ಇದ್ರ ಉದ್ದೇಶ ಏನು ದುರುದ್ದೇಶ ಏನು ಡಿ ಕೆ ಹರಿಪ್ರಸಾದ್ ಅವರು ನಮ್ಮ ಪಕ್ಷದ ನಾವೇನು ಎಲೆಕ್ಷನ್ ಪ್ರೋಸೆಸ್ ಚುನಾವಣಾ ಆಗಿ ಕೊಟ್ಟಿದ್ದೀವಿ ಅದರ ಪ್ರಕಾರ ನಮ್ಮ ಪಾರ್ಟಿಯ ಚುನಾವಣೆಗಳು ನಡೀತಾ ಇದೆ ಇನ್ ಥರ ಅಲ್ಲ ನಾವು ಮೆಂಬರ್ಶಿಪ್ಪನ್ನು ಮಾಡಿದ್ದೀವಿ ಮೆಂಬರ್ಶಿಪ್ ಆದಮೇಲೆ ಬೂತ್ ಅಧ್ಯಕ್ಷಗಳನ್ನ ಮಾಡಿದ್ದೀವಿ ಬೂತ್ ಕಮಿಟಿನ ಮಾಡಿದ್ದೀವಿ ಅದಾದ ನಾವು ಮಂಡಲದ ಅಧ್ಯಕ್ಷರು ಮಾಡಿ ರಾಜ್ಯದ ಅಧ್ಯಕ್ಷ ಚುನಾವಣೆವರೆಗೆ ವಿವಿಧ ಹಂತಗಳನ್ನು ಮಾಡ್ತಾ ಇದ್ದೀವಿ ನಮ್ಮದು ರಾಜ್ಯದ ಅಧ್ಯಕ್ಷ ಚುನಾವಣೆಯ ಘೋಷಣೆಯ ನಂತರ ನಾವು ರಾಷ್ಟ್ರೀಯ ಅಧ್ಯಕ್ಷರು ಘೋಷಣೆ ಆಗುತ್ತೆ ಹರಿಪ್ರಸಾದ್ ಅವರು ಬಾಯಿಗೆ ಬಂದಂಗೆ ಮಾತಾಡೋದಕ್ಕೆ ನಮ್ಮ ಪಕ್ಷದ ಸಿದ್ಧಾಂತವನ್ನು ಅಥವಾ ನಮ್ಮ ಪಕ್ಷದ ಸಂವಿಧಾನವನ್ನು ಚುನಾವಣೆ ಆಯೋಗಕ್ಕೆ ಏನು ಕೊಟ್ಟಿದ್ವಿ ಅದರ ಪ್ರಕಾರನೇ ಮಾಡ್ತಾ ಇದ್ದೀವಿ ಅದರ ಪ್ರಕಾರನೇ ನಡೆಸ್ತಾ ಇದ್ದೀವಿ ಅವರ ಏನು ಈ ಥರ ಬಾಲಿಷ್ವಾದಂಥ ಅಥವಾ ಲಂಗು ಲಗಾಮಿಲ್ಲದೆ ಹೇಳಿಕೆಗಳನ್ನು ನಾನು ವಿರೋಧಿಸ್ತೀನಿ ಆದರೆ ನಮ್ಮ ಪಕ್ಷ ಏನು ಮಾಡಬೇಕೋ ಇನ್ನೂ ಹನ್ನೊಂದು ರಾಜ್ಯದ ಅಧ್ಯಕ್ಷ ಚುನಾವಣೆ ಬಾಕಿ ಇದ್ದಂಥ ಸಂದರ್ಭದಲ್ಲಿ ನನ್ನೆ ಎರಡು ರಾಜ್ಯದ ಅಧ್ಯಕ್ಷ ಚುನಾವಣೆಯ ಘೋಷಣೆಯನ್ನು ಮಾಡಿದ್ದಾರೆ ಇನ್ನು ಒಂಬತ್ತು ರಾಜ್ಯದಿದೆ ಅದಾಗ್ತಿದ್ದಂಗೆ ನಮ್ಮ ನ್ಯಾಷನಲ್ ಪಾರ್ಟಿ ನಮ್ಮದು ನಡೆದೇ ನಡೆಯುತ್ತೆ ಆಯಾ ಕಾಲಕ್ಕೆ ಸಂವಿಧಾನಕ್ಕೆ ಏನೇನು ತಿದ್ದುಪಡಿ ಮಾಡಿಕೊಂಡು ಚುನಾವಣೆ ಆಗ ಕೊಡಬೇಕಾಗಿತ್ತು ಕೊಡಬೇಕಾಗಿತ್ತು ಆದರೆ ಮೈಸೂರಿನಲ್ಲಿ ಕಾಂಗ್ರೆಸ್ಸಿನ ಅಧ್ಯಕ್ಷರು ಇಪ್ಪತ್ತಾರು ವರ್ಷ ಇದ್ದರು ಅನ್ನೋದು ಗೊತ್ತಿರಲಿ ಅವ್ರಿಗೆ ಅವ್ರು ಮಾತಾಡ್ಬೇಕಾದ್ರೆ ನಮ್ಮ ಪಾರ್ಟಿಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ಬದಲಾವಣೆ ಮಾಡಬೇಕು ಅದು ವ್ಯಂಗ್ಯ ಅದು ಅವರು ವ್ಯಂಗ್ಯ ಮಾಡಿಕೊಂಡು ನಾವು ಮಹಿಳೆಯರು ಈಗ ಇತ್ತೀಚೆಗೆ ಸುದ್ದಿ ಆಗಿದೆ ಮಹಿಳಾ ಅಧ್ಯಕ್ಷರುಗಳನ್ನ ರಾಷ್ಟ್ರೀಯ ಅಧ್ಯಕ್ಷರು ಮಾಡ್ತಾರೆ ಬಿಜೆಪಿಯವ್ರು ಯಾಕಂದ್ರೆ ರಿಸರ್ವೇಶನ್ ಅನ್ನ ಮಹಿಳೆಯರಿಗೆ ಹೆಚ್ಚು ಕೊಡಬೇಕು ಇರೋದ್ರಿಂದ ಅಂತ ಚರ್ಚೆ ಮೇಲ್ಗಡೆ ನಡೆದಿದೆ ಅದ್ರ ಬಗ್ಗೆ ಅವ್ರ ಮೇಲ್ಗಡೆ ಅವರು ತೀರ್ಮಾನ ಮಾಡ್ತಾರೆ ಅದು ಹರಿಪ್ರಸಾದ್ ಈ ಥರ ವ್ಯಂಗ್ಯ ಮಾಡೋದನ್ನ ಬಿಟ್ಟು ಅವ್ರ ಪಕ್ಷದೊಳಗೆ ನಡೀತಾ ಇರೋದನ್ನ ಸ್ವಲ್ಪ ಗಮನಿಸ್ಬೇಕು ಅಂತ ಅನ್ಕೋತೀನಿ ಅಲ್ಲ ಈ ಮಾತು ಒಂದು ಸಲ ತುಟಿ ಮೀರಿದ ಮಾತುಗಳದು ನಾವು ಅದನ್ನ ಅವರು ಯೋಚನೆ ಮಾಡಬೇಕಲ್ಲ ಏನ್ ಮಾತಾಡ್ತಿದ್ದೀನಿ ಅಂತ ನಾಳೆ ಹಂಡ್ರೆಡ್ ಪರ್ಸೆಂಟ್ ಅರ್ಧನಾರ ಇವ್ರು ಈ ತರ ಹೇಳಿದ್ರಿಂದ ತೃತೀಯ ಲಿಂಗಗಳನ್ನ ನಾಳೆ ಸ್ಟ್ರೈಕ್ ಮಾಡ್ತಾರೆ ಅದ್ರ ಇವ್ರು ಯಾವ್ದಕ್ ಬೆಲೆ ಕೊಡ್ತಿದ್ದಾರೆ ಹಂಗಾರೆ ಅವ್ರಿಗೆ ಜೀವನ ಇಲ್ವಾ ಅಕಸ್ಮಾತ್ ನಾವು ತೃತೀಯ ಲಿಂಗಗಳನ್ನ ಮಾಡಬಾರ್ದು ಅಂತ ಎಲ್ಲಿದೆ ಎಲ್ಲಿದ್ದಾರೆ ಆ ಆತರದ ಏನೋ ಬೇರೆ ಏನೋ ಬಾಲಿಷ್ವಾದಂತ ಹೇಳಿಕೆಯನ್ನು ಕೊಟ್ಟು ಡೈವರ್ಷನ್ಗೆ ಹೋಗ್ತಾ ಇದಾರೆ ಅಂತ ಅನ್ಸುತ್ತೆ ಪಾರ್ಟಿ ಯಾರನ್ನು ಮಾಡಬೇಕು ಅನ್ನೋದು ಸಂಘ ಪರಿವಾರ ಜೊತೆ ಕೂತ್ಕೊಂಡು ಮಳೆ ಮಾಡ್ತಾರೆ ಒಳ್ಳೆ ಅಧ್ಯಕ್ಷನ್ ಕೊಡ್ತಾರೆ ಹಿಂದಿನಿಂದಲೇ ಇತ್ತು ಯಾರ ಅಧ್ಯಕ್ಷರಾಗ್ತಾರೆ ಯಾರ ಅಧ್ಯಕ್ಷರ ಕಳೆದ ನಾವು ಹದಿನಾರು ಹದಿನೇಳು ಅಧ್ಯಕ್ಷರು ಇದೇ ಥರ ಒಳ್ಳೆಯವ್ರನ್ನ ಮಾಡಿದ್ದೀವಿ ಸದ್ಯದಲ್ಲ ಒಳ್ಳೆಯ ಅಧ್ಯಕ್ಷರು ರಾಷ್ಟ್ರೀಯ ಅಧ್ಯಕ್ಷರು ಬರ್ತಾರೆ ಥ್ಯಾಂಕ್ ಯು ಸರ್ ಎಲ್ರಿಗೂ ಇವತ್ತ ಮಾಜಿ ಸಂಸದರ